ಎಸ್ ಗೈಸ್, ಇವತ್ತು ಜುಲೈ ಏಯ್ತ್. ಸೊ ಇವತ್ತಿಂದ ಸ್ವಲ್ಪ ರೆಗ್ಯುಲರ್ ಆಗಿ ವೀಡಿಯೋಸ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಸೊ ಮಳೆ ಬರ್ತಾ ಇದೆ, ವೆದರ್ ತುಂಬ ಚೆನ್ನಾಗಿದೆ. ಸೊ ನಾನು ಏನೇನು ಮಾಡ್ತೀನಿ ಇಡೀ ದಿವಸ ಮನೇಲೇ ಇದ್ದರೂ ಕೂಡ ಹೇಗೆ ಟೈಮ್ ಸ್ಪೆಂಡ್ ಮಾಡ್ತೀನಿ ಅನ್ನೋದನ್ನು ನಿಮಗೆ ವ್ಲಾಗ್ಸಲ್ಲಿ ತೋರಿಸ್ತಾ ಹೋಗ್ತೀನಿ. ಸೊ ಮಳೆ ಬರ್ತಾ ಇದೆ, ತೋರಿಸ್ತೀನಿ ಬನ್ನಿ. ವೆದರ್ ತುಂಬಾ ಚೆನ್ನಾಗಿದೆ. ಎಸ್ ಸ್ನೇಹಿತರೆ, ನೋಡ್ಬೋದು ನೀವು ಎದ್ದಿದ ತಕ್ಷಣ ನನಗೆ ಈ ರೀತಿ ವೆದರ್ ಕಾಣಿಸ್ತಾ ಇದೆ. ಸೊ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಮಾಡಿ ಮೇಲೆ ಅಂದರೆ ಟೆರೆಸ್ ಮೇಲೆ ಹೇಗೆ ಕಾಣುತ್ತೆ ಟೆರೆಸ್ ಮೇಲಿಂದ ಅಂತ ಕೂಡ ತೋರಿಸ್ತೀನಿ ನಿಮಗೆ. ಎಸ್ ಗೈಸ್, ನೋಡಿದ್ರಲ್ಲ, ಇವತ್ತು ತುಂಬಾ ಮಳೆ ಆಗಿದೆ ಉಡುಪಿನಲ್ಲಿ. ಸೊ ನಾನು ಟೆರೆಸ್ಗೆ ಹೋಗಿ ವೀಡಿಯೋಸ್ ಎಲ್ಲ ಮಾಡಿಕೊಂಡೆ, ಮತ್ತು ಸ್ವಲ್ಪ ದೋಸೆ ಮಾಡಿಕೊಂಡು ತಿಂದು, ಸೊ ಕೆಳಗಡೆ ಹೋಗಿ ಅಂಗಡಿ ಮುಂದೆ ಕೂಡ ತುಂಬ ನೀರು ನಿಂತಿರೋದನ್ನು ನೋಡಿ ಅದನ್ನು ಸ್ವಲ್ಪ ವೀಡಿಯೋಸ್ ತಗೊಂಡೆ. ಸೊ ನೀವು ನೋಡಿರಿ. ಸೊ ಅದಾದಮೇಲೆ ನಾನು ಸ್ವಲ್ಪ ತಲೆಗೆ ಸ್ನಾನ ಮಾಡಿ ನೋಡ್ತಾ ಇರ್ಬೋದು ನೀವು, ಸ್ವಲ್ಪ ಹಾಗೆ ಡ್ರೈ ಆಗಲಿ ಅಂತ ಹೀಗೆ ಬಿಟ್ಟಿದ್ದೀನಿ. ಸೊ ನನ್ನ ಒಂದು ಸ್ಕಿನ್ ಕೇರ್ ರೊಟೀನ್ ನೀವು ತಿಳ್ಕೋಬೇಕು ಅಂತಂದರೆ ಕಾಮೆಂಟ್ ಮಾಡಿ ತಿಳಿಸಿ. ಸಣ್ಣ ವಯಸ್ಸಿಂದನೂ ನನಗೆ ಜಾಸ್ತಿ ಪಿಂಪಲ್ಸ್ಗಳಾಗಲಿ ಏನೂ ಇಲ್ಲ. ಯೂಶ್ವಲಿ ಕಾಲೇಜ್ಗೆ ಹೋಗುವಂಥ ಮಕ್ಕಳಿಗೆ, ಸ್ಕೂಲ್ಗೆ ಹೋಗುವಂಥ ಮಕ್ಕಳಿಗೆಲ್ಲ ಪಿಂಪಲ್ಸ್ ಜಾಸ್ತಿ ಇರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು ನನ್ನ ಸ್ಕಿನ್ ಎಷ್ಟು ಕ್ಲಿಯರ್ ಇದೆ ಅಂತ. ಸೊ ನನ್ನ ಒಂದು ಸ್ಕಿನ್ ಕೇರ್ ರೊಟೀನ್ ತಿಳ್ಕೋಬೇಕು ಅಂತಂದರೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಬರೋ ವೀಡಿಯೋನಲ್ಲಿ ಅದು ತಿಳಿಸ್ಕೊಡ್ತೀನಿ. ಸೊ ಇವಾಗ ಸೊ ನಾನು ಮನೆ ಚೇಂಜ್ ಆದಮೇಲೆ ನಿಮಗೆ ಒಂದು ವೀಡಿಯೋನೂ ಹಾಕಿಲ್ಲ. ಸೊ ಹಾಗಾಗಿ ಮನೆ ಚೇಂಜ್ ಆದಮೇಲೆ ಇಲ್ಲಿ ಹಾಲು ಉಕ್ಕಿಸಿದ್ನಲ್ಲ, ಆ ಒಂದು ಫೋಟೋಸ್ನ ಇವಾಗ ಹಾಕ್ತೀನಿ, ನೋಡ್ಕೊಂಬನ್ನಿ. ವೀಡಿಯೋ ಇದ್ದರೆ ಅದು ಕೂಡ ಹಾಕ್ತೀನಿ. ಸೊ ಜಸ್ಟ್ ನಾನು ಮಾತ್ರ ಅಲ್ವಾ, ಹಾಗಾಗಿ ನಾನು ನೀಟಾಗಿ ದೇವ್ರಿಗೆ ಪೂಜೆ ಮಾಡಿದೆ. ಮತ್ತು ನಮ್ಮ ಶಾಂತ ಅವ್ರಿಗೆ ಸ್ವಲ್ಪ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು, ಮತ್ತು ಆಟೋದವ್ರು ಒಬ್ಬರಿದ್ದಾರೆ, ಯಾವಾಗಲೂ ಏನಾದರೂ ಪಾರ್ಸೆಲ್ ಕಳಿಸ್ಬೇಕಿದ್ರೆ ಇಲ್ಲಿ ಸ್ಥಳೀಯರು. ಸೊ ಆಟೋದವರು ಆ್ಯಕ್ಚುಲಿ ನನಗೆ ಹಳೆ ಮನೆಯಿಂದ ಇಲ್ಲಿಗೆ ಸ್ವಲ್ಪ ಸಾಮಾನು ತರೋದಿತ್ತು ಅವತ್ತು, ಹಾಲು ಉಕ್ಸೋದಕ್ಕೆ ಗ್ಯಾಸ್ ಎಲ್ಲ ಪಾಪ ಅವ್ರು ತಂದು ಕೊಟ್ಟಿದ್ರು.
ಸೊ ಅವ್ರಿಗೂ ಒಂದು ಏನಾದರೂ ಹಣ್ಣೇನಾದರೂ ಕೊಡೋಣ ಅಂದ್ಬಿಟ್ಟು ಅವ್ರನ್ನ ಕರೆದಿದ್ದೆ, ಮತ್ತು ನಮ್ಮ ಶಾಂತ ಅವರು. ಸೊ ಅವರಿಬ್ಬರು. ಸೊ ನಾನು ನೀಟಾಗಿ ಪೂಜೆ ಎಲ್ಲ ಮಾಡಿದ್ದೆ ಅವತ್ತು. So June I think actually May twenty ninth ಏನೋ ಶ್ ಹಾಲುಕ್ಸಿತ್ತು. June June sorry May thirty first shift ಆಗಿತ್ತು ಅಂತ ಕಾಣುತ್ತೆ, ಶುಕ್ರವಾರ. ಸೊ ತುಂಬ ಚೆನ್ನಾಗೆಲ್ಲ ಆಯಿತು ಶಿಫ್ಟಿಂಗ್ ಎಲ್ಲ. ಸೊ ವೀಡಿಯೋಸ್ ಎಲ್ಲ ನೋಡ್ಕೊಂಬನ್ನಿ, ಮತ್ತೆ ಸಿಗ್ತೀನಿ, ಓಕೆನಾ? ಬಾಯ್.
ವೀಡಿಯೋಸ್ ಸಿಗಲಿಲ್ಲ, ಮೋಸ್ಟ್ಲಿ ವೀಡಿಯೋಸ್ ಮಾಡಿಲ್ಲ ಅಂತ ಕಾಣುತ್ತೆ. ನಾನು ಸಿಕ್ಕಿದ್ರೆ ಹಾಕ್ತೀನಿ. ನನಗೆ ಒಂದಾದರೂ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೆ. ನೆಕ್ಸ್ಟ್ ಯಾವಾಗಲಾದರೂ ಸಿಕ್ಕಿದ್ರೆ ಹಾಕ್ತೀನಿ. ಜಸ್ಟ್ ಫೋಟೋಸ್ ಮಾತ್ರ ಸಿಕ್ತು. ಅವತ್ತು ನಾ ಹೇಳಿದ್ನಲ್ಲ ಅವಾಗಲೇ, ಶಾಂತ ಅವರು ಮತ್ತೆ ಆಟೋದವ್ರು ನಮಗೆ ಹೆಲ್ಪ್ ಮಾಡಿದ್ರಲ್ಲ ಗ್ಯಾಸ್ ಎಲ್ಲ ತರೋದಕ್ಕೆ, ಸೊ ಅವರನ್ನು ಹಾಗೆ ಕರೆದಿದ್ದೆ. ಅವ್ರಿಗೂ ಒಂದು ಸ್ವಲ್ಪ ದಕ್ಷಿಣೆ ಎಲ್ಲ ಇಟ್ಟು ಹೂ ಕೊಟ್ಟು ಪೂಜೆ ಎಲ್ಲ ಮಾಡಿ ತುಂಬ ಚೆನ್ನಾಗಾಯ್ತು ಅವತ್ತು ಹಾಲು ಉಗ್ಸಿದ್ದು. ಸೊ ಈ ರೀತಿ ಅವರನ್ನ ಕಳಿಸ್ಕೊಟ್ಟಿದ್ದೆ. ನನಗೂ ತುಂಬ ಖುಷಿ ಆಯಿತು, ಪೂಜೆ ಚೆನ್ನಾಗಾಯ್ತು. ಮತ್ತೆ ಮನ್ಸಿಗೊಂಥರ ನೆಮ್ಮದಿ. ಅವರಿಬ್ರಿಗೂ ಹಾಲು ಕೊಟ್ಟು ನಾನು ಕೂಡ ಕುಡ್ದು ಹಾಗೇನೆ ಟೈಮ್ ಸ್ಪೆಂಡ್ ಮಾಡಿದೆ ಅವತ್ತು ರಾತ್ರಿ ಅಲ್ಲೇನೆ, ಮನೆಯಲ್ಲೇ, ಅಂದರೆ ಇಲ್ಲೇ, ಇವಾಗ ಇಲ್ಲೇ ಇದ್ದೀನಿ. ಹಾಲು ಉಗ್ಸಿದ ದಿವಸ ನಾವು ಅಲ್ಲೇ ಇರಬೇಕು, ಅಂದರೆ ಯಾವ ಎಲ್ಲಿ ಹಾಲು ಉಗ್ಸ್ತೀವೋ ಅಲ್ಲೇ ಇರಬೇಕು ಅಂತ ಅಂದ್ಬಿಟ್ಟು ಅವತ್ತು ರಾತ್ರಿ. ಅದಾಗಿ ಟೂ ಡೇಸ್ ಆದಮೇಲೆ ಮನೆ ಶಿಫ್ಟ್ ಮಾಡಿದ್ದು, I mean ಸಾಮಾನೆಲ್ಲ ಶಿಫ್ಟ್ ಮಾಡಿದ್ದು. ಅಮ್ಮಂಗೂ ಹೇಳಿದೆ ಈ ರೀತಿ ಚೆನ್ನಾಗಾಯ್ತು ಎಲ್ಲ ಅಂತ ಅಂದ್ಬಿಟ್ಟು. ಮತ್ತು ಅವತ್ತು ಬಲಗಡೆ ಹೂವು, ಅಂದರೆ ದೇವ್ರ ಪೂಜೆ ಮಾಡಿದಾಗ ಬಲಕ್ಕೆ ಹೂ ಬಿದ್ದರೆ ಒಂಥರ ಮನ್ಸಿಗೇನೋ ನೆಮ್ಮದಿ ಒಂಥರ, ಮೊದಲಿಂದನೂ ಅದು ನಂಬಿಕೆ ಅಲ್ವಾ. ಸೊ ಹಾಗಾಗಿ ಅಮ್ಮಂಗೂ ಹೇಳಿದೆ, ಈ ಥರ ಫೋನ್ ಮಾಡಿದ್ದೆ, ಹೇಳಿದೆ. ಸೊ ಅವರು ತುಂಬ ಖುಷಿಪಟ್ಟರು. ಮತ್ತು ಹೇಳಿದ್ರು ಈ ಥರ ಮನಸ್ಸಿಗೆ ಸಾರಿ ಏನು ಯಾರ ಮನಸ್ಸು ಒಳ್ಳೆ ಮನಸ್ಸಿರುತ್ತೆ ಅವ್ರಿಗೆ ಒಳ್ಳೆಯದೇ ಆಗುತ್ತೆ ಅನ್ನೋ ಒಂದು ಮಾತು ಹೇಳಿದ್ರು. ತುಂಬ ಖುಷಿ ಆಯಿತು ನನಗೆ. ಸೊ ಈ ರೀತಿ ಅವತ್ತು ದಿನ ಎಲ್ಲ ತುಂಬ ಚೆನ್ನಾಗಿತ್ತು. ಅದಾಗಿ ಮಾರನೇ ದಿವಸನೂ ಕೂಡ ದೇವ್ರ ದೀಪ ಎಲ್ಲ ಹಚ್ಚಿ ನೀಟಾಗಿ ಹೂವೆಲ್ಲ ನೀಟ್ ಮಾಡಿಕೊಂಡು ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೇ ಫೋಟೋಸ್ ಇದ್ದಿದ್ದು. ಯಾವಾಗಲಾದ್ರೂ ವೀಡಿಯೋಸ್ ಇದ್ದರೆ ಹಾಕ್ತೇನೆ. ಇವಾಗ ನೀವೇನು ನೋಡ್ತಾ ಇದ್ದೀರಾ, ಇದು ಸ್ವಲ್ಪ ವೀಡಿಯೋಸ್ ಎಲ್ಲ, ಫೋಟೋಸು ವೀಡಿಯೋಸ್ ಎಲ್ಲ ಲ್ಯಾಪ್ಟಾಪ್ಗೆ ಟ್ರಾನ್ಸ್ಫರ್ ಮಾಡೋಣ ಅಂತ ಸ್ವಲ್ಪ ಕೆಲಸಗಳೆಲ್ಲ ಮುಗಿಸ್ಕೊಂಡೆ.
ಎಸ್ ಗೈಸ್, ಇನ್ನೊಂದು ಖುಷಿ ವಿಚಾರ ಏನಂತಂದರೆ ಇವತ್ತು ನನ್ನ ಚಾನಲ್ಲು ಮಾನಿಟೈಸೇಷನ್ ಆನ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದೀನಿ ಅಂದರೆ, so I am not sure, because ಇವಾಗ ಫೋರ್ ತೌಸಂಡ್ Watch hours ಮತ್ತು ಏನು ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಬೇಕಲ್ಲ, ಅದರಲ್ಲಿ ನನಗೆ ಒನ್ ತೌಸಂಡ್ ಯಾವಾಗಲೂ ಆಗಿತ್ತು. ಈ ಫೋರ್ ತೌಸಂಡ್ ವಾಚ್ ಅವರ್ಸ್ ಇದೆಯಲ್ಲ, ಅದು ರೀಸೆಂಟಾಗಿ ಕಂಪ್ಲೀಟ್ ಆಯಿತು ಟೂ ಡೇಸ್ ಮುಂಚೆ. ಸೊ ಆ್ಯಕ್ಚುಲಿ ಹೇಳಬೇಕಂದ್ರೆ ನನಗೆ three thousand plus watch hours long back complete ಆಗಿತ್ತು. ಬಟ್ ನಾನು ಕೆಲವೊಂದು ವೀಡಿಯೋಸನ್ನು ತುಂಬ ಸಿಲ್ಲಿ ಅನಿಸುತ್ತೆ, ಅದೆಲ್ಲ ಬೇಡ ಅಂತ ಅನ್ನಿಸ್ಬಿಟ್ಟು ಅದನ್ನು ಏನು ಮಾಡಿದೆ, ನಾನು ಡಿಲೀಟ್ ಅಥವಾ ಏನೋ ಪ್ರೈವೇಟಲ್ಲಿ ಇಟ್ಟೆ ಅಂತ ಅನಿಸುತ್ತೆ, ಅಥವಾ ಡಿಲೀಟ್ ಮಾಡಿದೆ ಅನಿಸುತ್ತೆ. ಯಾಕಂದರೆ ಸ್ಟಾರ್ಟಿಂಗ್ ಎಲ್ಲ ಯೂಟ್ಯೂಬರ್ಸು ತುಂಬ ಸಿಲಿ ಸಿಲಿ ವೀಡಿಯೋಸ್ ಎಲ್ಲ ಮಾಡಿರ್ತೀವಿ. ಸೊ ಅದೆಲ್ಲ ಸುಮಾರು ದಿವಸ ಆದಮೇಲೆ ನೋಡಿದ್ರೆ ನಮಗೆ ನಗು ಬರುತ್ತೆ. ಸೊ ಅಂಥ ವೀಡಿಯೋಸ್ಗಳನ್ನೆಲ್ಲ ನಾನು ಸ್ವಲ್ಪ ಡಿಲೀಟ್ ಮಾಡಿದ್ದೆ. ಸೊ ಅದರಿಂದ ಸ್ವಲ್ಪ ನಂದು ವಾಚ್ ಅವರ್ಸು ಕಮ್ಮಿ ಆಗಿತ್ತು. ಸೊ ಅದಾದಮೇಲೆ ನಾನು ಕೆಲವೊಂದು ವೀಡಿಯೋಸ್ಗಳನ್ನು ಮಾಡಿದ್ದೆ. ಈಗ ರೀಸೆಂಟಾಗಿ ಈ ಮಂತು ಅಂದರೆ ಜುಲೈಯಲ್ಲಿ ಜಾಸ್ತಿ ವಾಚ್ ಅವರ್ಸ್ ಕಂಪ್ಲೀಟ್ ಮಾಡಿಕೊಟ್ಟಂಥ ವೀಡಿಯೋ ಯಾವ ಯಾವುದಪ್ಪ ಅಂತಂದರೆ ಕದ್ರಿ ಮಂಜುನಾಥೇಶ್ವರ ದೇವಾಲಯದ್ದು. ಸೊ ದೇಗುಲ ದರ್ಶನ ಸೀರೀಸಲ್ಲಿ ಅದನ್ನು ಮಾಡಿದ್ದೀನಿ. ಸೊ ನೋಡಿಲ್ಲ ಅಂದರೆ ಆ ಒಂದು ವೀಡಿಯೋನ ನೋಡ್ಕೊಂಬನ್ನಿ. ಸೊ ಹಾಗಾಗಿ ಇವಾಗ ವಾಚ್ ಅವರ್ಸ್ ಕಂಪ್ಲೀಟ್ ಆದಮೇಲೆ ತ್ರೀ ಏನು ಸ್ಟೆಪ್ಸ್ ಬರುತ್ತೆ. ಸೊ ಹಾಗಾಗಿ ನನಗೆ ಎರಡು ಕಂಪ್ಲೀಟ್ ಆಗಿತ್ತು. ಲಾಸ್ಟ್ ಒನ್ ಇನ್ ಪ್ರೋಗ್ರೆಸ್ ಅಂತ ಬರ್ತಾಯಿತ್ತು. ಅಂದರೆ ಯೂಟ್ಯೂಬನ್ನು ರಿವ್ಯೂ ಮಾಡಬೇಕಾಗಿರುತ್ತಲ್ಲ, YouTube ಅವರು ರಿವ್ಯೂ ಮಾಡ್ತಾರೆ ನಮ್ಮ ಒಂದು ಚಾನಲ್ನ, ಅದು ಇನ್ನು ಪ್ರೋಗ್ರೆಸ್ ಅಂತ ಇತ್ತು. ಇವತ್ತು ಅದು ಕೂಡ ಕಂಪ್ಲೀಟ್ ಆಯಿತು. ಇವಾಗ ನಾನು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಲ್ಯಾಪ್ಟಾಪಲ್ಲಿ ಎಲ್ಲ ಟ್ರಾನ್ಸ್ಫರ್ ಮಾಡ್ತಾ ಇದ್ದೆ, ಸ್ಪೇಸ್ ಇಲ್ಲ ಅಂದ್ಬಿಟ್ಟು. ಹಾಗೆ ಅದೆಲ್ಲ ವರ್ಕ್ ಕಂಪ್ಲೀಟ್ ಆದಮೇಲೆ ಇವಾಗ ನೋಡಿದೆ. ಆ್ಯಕ್ಚುಲಿ ಇವತ್ತೊಂದು ಯಾವ್ದಾದ್ರು ವೀಡಿಯೋ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೆ ಇವತ್ತಿನ ಬ್ಲಾಗನ್ನು. ನಾನು ನಿಮ್ಗೆ ಹೇಳಿದ್ನಲ್ಲ ಇವತ್ತಿನ ಬ್ಲಾಗ್ಸ್ ಮಾಡ್ತೀನಿ ಅಂತ. ಸೊ ಹಾಗೆ ಮಧ್ಯದಲ್ಲಿ ಇವಾಗ ಚೆಕ್ ಮಾಡಿದಾಗ ಸೊ ಅವ್ರು ಏನೇನು ತೋರಿಸ್ತೋ ಆ ಒಂದು ಸ್ಕ್ರೀನ್ಶಾಟ್ ತೆಕ್ಕೊಂಡಿದ್ದೀನಿ, ಆ ಫೋಟೋಸ್ ಎಲ್ಲ ಹಾಕ್ತೀನಿ ನೋಡಿ. ನನಗೂ ಅಷ್ಟು ಗೊತ್ತಿಲ್ಲ ಇದು ಮಾನಿಟೈಸೇಷನ್ ಯಾವ ರೀತಿ ಆನ್ ಮಾಡ್ಕೋಬೇಕು, ಏನೂ ಗೊತ್ತಿಲ್ಲ. ನೋಡೋಣ ನಾನು ನೆಕ್ಸ್ಟ್ ಏನು ಮಾಡಬೇಕು ಸ್ಟೆಪ್ಪು ಗೊತ್ತಾಗಲಿಲ್ಲ ಅಂದರೆ ಲ್ಯಾಪ್ಟಾಪ್ಗೆ ಕನೆಕ್ಟ್ ಮಾಡಿ ಲ್ಯಾಪ್ಟಾಪಲ್ಲೇ ನೋಡ್ತೀನಿ. ಯೂಶ್ವಲಿ ನಾನು ಮೊಬೈಲಲ್ಲೇ ಎಲ್ಲ ಯೂಸ್ ಮಾಡೋದು YouTube ಎಲ್ಲ. ಲ್ಯಾಪ್ಟಾಪಲ್ಲೂ ಒಂದು ಸತಿ ಚೆಕ್ ಮಾಡಿ ನೋಡ್ತೀನಿ ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತ ಅಂದ್ಬಿಟ್ಟು. ಸೊ ಏನಾದರೂ ಗೊತ್ತಾಗಲಿಲ್ಲ ಅಂದರೆ ತಿಳ್ಕೊಂಡು ಮಾಡಬೇಕಾಗತ್ತೆ. ಸೊ ಫೈನಲಿ ಒಟ್ಟಿನಲ್ಲಿ ಫೋರ್ ತೌಸಂಡ್ ವಾಚ್ ಅವರ್ಸ್ ಅಂತೂ ಕಂಪ್ಲೀಟ್ ಆಗಿದೆ. So I am very happy. So ಇದೆಲ್ಲ ನಿಮ್ಮ ಸಪೋರ್ಟಿಂದನೇ ಆಗ್ತಾ ಇರೋದು. ಸೊ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಇನ್ಮೇಲೆ ಮಾಡ್ತಾ ಹೋಗ್ತೀನಿ ಅಂತ ಹೇಳ್ತಾ, ಸೊ ಬನ್ನಿ ನೋಡೋಣ ಈಗ ನೆಕ್ಸ್ಟ್ ಏನು ಮಾಡೋದು. ನೀವೇನು ಹಾಲು ಉಗ್ಸಿದ್ದೆಲ್ಲ ನೋಡಿದ್ರಿ ಅಲ್ವಾ, I mean ಹಾಲು ಉಗ್ಸಿರೋಂಥ ವೀಡಿಯೋಸ್ ಎಲ್ಲ. ಅದಾದಮೇಲೆ ನಾನು ನಿಮಗೆ ಇನ್ನೇನು ತೋರಿಸ್ಬೇಕು ಅಂದ್ಕೊಂಡೆ ಇವತ್ತು ವೆದರು. ಸೊ ಇವಾಗ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ಎಲ್ಲಿವರೆಗೂ ನೀರು ಬಂದಿದೆ, ಆ್ಯಕ್ಚುಲಿ ಅಂಗಡಿ ಒಳಗವರೆಗೂ ಬಂದಿಲ್ಲ. ಸೊ ಎಲ್ಲಿಗೆ ಬಂದು ನಿಂತಿದೆ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇವಾಗ ವೆದರ್ ಈ ರೀತಿ ಇದೆ. ಸೊ ಅಲ್ಲಿ ನೋಡ್ತಾ ಇರ್ಬೋದು ನೀವು ನೀರು ಯಾವ ರೀತಿ ಕಾಣ್ತಾ ಇದೆಯಾ? ಸೊ ಇಲ್ಲಿ ಅಷ್ಟು ನಿಮಗೆ ಗೊತ್ತಾಗಲ್ಲ, ಬನ್ನಿ ಇಲ್ಲಿ ನೋಡ್ತಾ ಇರ್ಬೋದು. ನೋಡಿ ಯಾವ ರೀತಿ ನೀರು ತುಂಬಿಕೊಂಡಿದೆ. ಜನಕ್ಕೆಲ್ಲ ತುಂಬ ತೊಂದರೆ ಆಗಿದೆ ಇವತ್ತು ಆ್ಯಕ್ಚುಲಿ. ನೋಡಿ ಈ ಮನೆ ಒಳಗೆ ನೀರು ಹೋಗಿದೆ. ಇಲ್ಲಿ ನೋಡಿ. ಸೊ ಇವಾಗ ನಮ್ಮ ಅಂಗಡಿ ಒಳಗಡೆ ಏನಾದರೂ ಎಂಟ್ರಾಗಿದೆ ನೀರು ನೋಡಬೇಕು. ಎಸ್ ಸ್ನೇಹಿತರೆ, ನೋಡ್ತಾ ಇರ್ಬೋದು ನೀವು, ನೀರು ಪೂರ್ತಿ ತುಂಬ್ಕೊಂಡ್ಬಿಟ್ಟಿದೆ. ಸೊ ಕೆಳಗೆ ಹೋಗಿ ನೋಡ್ಬೇಕಿವಾಗ. ಸೊ ಇದಿಷ್ಟು ಗಿಡಗಳು ಬೆಳೆಸೀನಿ, ಎರಡು ತುಳಸಿ ಇದೆ. ಆ್ಯಕ್ಚುಲಿ ಬಂದಿಲ್ಲ, ಇನ್ನೂ ಮೇಲೆ ಬಂದರೆ ಅಂಗಡಿ ಒಳಗೆಲ್ಲ ನೀರು ಬಂದ್ಬಿಡುತ್ತೆ. ಕಮ್ಮಿ ಆಗಿದೆ. ಈ ಒಂದು ಮೆಟ್ಲು ಕೂಡ ಫುಲ್ಲಾಗಿ ಇಲ್ಲಿವರೆಗೂ ಬಂದಿತ್ತು, ಇಲ್ಲಿವರೆಗೂ ಬಂದಿತ್ತು ಆ್ಯಕ್ಚುಲಿ, ಅಂದರೆ ಇಲ್ಲಿವರೆಗೂ, ಬಟ್ ಇವಾಗ ಕಮ್ಮಿ ಆಗಿದೆ.
ಎಸ್ ಸ್ನೇಹಿತರೆ, ಸೊ ಪೂರ್ತಿ ವಿಡಿಯೋ ಯಾರೆಲ್ಲ ನೋಡಿದಿರ ತುಂಬ ತುಂಬ thank you. So ಈ ಒಂದು ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ನನ್ನ ಚಾನಲ್ನ. ಸೊ ಮುಂದಿನ ವೀಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.